Hi students, welcome to Anu Educational Channel. 6ನೇ ತರಗತಿ ಗಣಿತ ಭಾಗ 2 ಅಧ್ಯಾಯ 12 ಅನುಪಾತ ಮತ್ತು ಸಮಾನುಪಾತ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 12.1ರ 1ನೇ ಲೆಕ್ಕದಿಂದ 8ನೇ ಲೆಕ್ಕದವರೆಗಿನ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ. ಪ್ರಶ್ನೆ ನಂಬರ್ 1, ಒಂದು ತರಗತಿಯಲ್ಲಿ 20 ಹುಡುಗಿಯರು ಮತ್ತು 15 ಹುಡುಗರಿದ್ದಾರೆ. ಮೊದಲನೇ ಪ್ರಶ್ನೆ ಎ, ಹುಡುಗಿಯರ ಸಂಖ್ಯೆಗೂ ಹುಡುಗರ ಸಂಖ್ಯೆಗೂ ಇರುವ ಅನುಪಾತವೇನು? ಇಲ್ಲಿ ನಾವು ಹುಡುಗಿಯರ ಸಂಖ್ಯೆ ಮತ್ತು ಹುಡುಗರ ಸಂಖ್ಯೆಗೆ ಇರುವಂತಹ ಅನುಪಾತವನ್ನು ಕಂಡುಹಿಡಿಯಬೇಕು. ಹುಡುಗಿಯರ ಸಂಖ್ಯೆ 20, ಹುಡುಗರ ಸಂಖ್ಯೆ 15 ಇದೆ. ಈಗ ನಾವು ಎ ಪ್ರಶ್ನೆಗೆ ಉತ್ತರಿಸೋಣ. ಇಲ್ಲಿ ಹುಡುಗಿಯರ ಸಂಖ್ಯೆಗೂ ಮತ್ತು ಹುಡುಗರ ಸಂಖ್ಯೆಗೂ ಎಂದು ಕೊಟ್ಟಿದ್ದಾರೆ. ಮೊದಲನೆಯದಾಗಿ ನಾವು ಹುಡುಗಿಯರ ಸಂಖ್ಯೆಯನ್ನು ಬರೆದುಕೊಳ್ಳಬೇಕು. ಹುಡುಗಿಯರ ಸಂಖ್ಯೆ ಇಲ್ಲಿ 20 ಇದೆ, ಹುಡುಗರ ಸಂಖ್ಯೆ 15 ಎಂದು ಕೊಟ್ಟಿದ್ದಾರೆ. 15 ಎಂದು ಬರೆಯೋಣ. ಇಲ್ಲಿ 20 ಮತ್ತು 15 ಈ ಎರಡೂ ಸಂಖ್ಯೆಗಳು ಯಾವ ಮಗ್ಗಿಯಲ್ಲಿ ಬರುತ್ತವೆ ಎಂದು ನೋಡಿ. ಈಗ ನಾವು ಈ ಎರಡೂ ಸಂಖ್ಯೆಗಳನ್ನು ಛೇದ ಹೊಡೆಯೋಣ. 15 ಮತ್ತು 20, ಇದು ಈ ಎರಡು ಸಂಖ್ಯೆಗಳು 5ರ ಮಗ್ಗಿಯಲ್ಲಿ ಬರುತ್ತವೆ. ಈಗ ನಾವು ಛೇದ ಹೊಡೆಯೋಣ. 5 ಮೂರ್ಲೆ 5 ನಾಲ್ಕಲೆ 20, ಇಲ್ಲಿ 5 ಮೂರ್ಲೆ 15 ಬಂದಿದೆ. ಆದ್ದರಿಂದ ಇಲ್ಲಿ ಬಂದಿರುವ ಸಂಖ್ಯೆಗಳು 4:3. ಆದ್ದರಿಂದ ಇಲ್ಲಿ ಹುಡುಗಿಯರ ಸಂಖ್ಯೆ ಮತ್ತು ಹುಡುಗರ ಸಂಖ್ಯೆಗೆ ಇರುವಂತಹ ಅನುಪಾತ 4:3 ಆಗಿದೆ. ಪ್ರಶ್ನೆ ಬಿ, ಹುಡುಗಿಯರ ಸಂಖ್ಯೆಗೂ ತರಗತಿಯಲ್ಲಿರುವ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆಗೂ ಇರುವ ಅನುಪಾತವೇನು? ಇಲ್ಲಿ ಹುಡುಗಿಯರ ಸಂಖ್ಯೆಯನ್ನ ಕೊಟ್ಟಿದ್ದಾರೆ, 20 ಇದೆ. ತರಗತಿಯಲ್ಲಿರುವ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆಯನ್ನ ಕೊಟ್ಟಿಲ್ಲ. ಈಗ ನಾವು ತರಗತಿಯಲ್ಲಿರುವ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆಯನ್ನ ಕಂಡುಹಿಡಿಯುವಾಗ ಹುಡುಗರ ಸಂಖ್ಯೆಗೆ ಹುಡುಗಿಯರ ಸಂಖ್ಯೆಯನ್ನ ಕೂಡಿಸಬೇಕು. ಆಗ ನಾವು ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆಯನ್ನ ಕಂಡುಹಿಡಿಯಬಹುದು. ಬಿ ಪ್ರಶ್ನೆ, ಇಲ್ಲಿ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆಯನ್ನ ಕಂಡುಹಿಡಿಯೋಣ. ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಈಕ್ವಲ್ಸ್ ಟು ಹುಡುಗಿಯರ ಸಂಖ್ಯೆ 20 ಮತ್ತು ಹುಡುಗರ ಸಂಖ್ಯೆ 15 ಇದೆ. 20 ಪ್ಲಸ್ 15 35. ಆದ್ದರಿಂದ ಇಲ್ಲಿ ಬಿ ಪ್ರಶ್ನೆಯಲ್ಲಿ ಹುಡುಗಿಯರ ಸಂಖ್ಯೆಗೂ ತರಗತಿಯಲ್ಲಿರುವ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆಗೂ ಇರುವ ಅನುಪಾತವನ್ನು ಕೇಳಿದ್ದಾರೆ. ಹುಡುಗಿಯರ ಸಂಖ್ಯೆ 20, ಅನುಪಾತ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ 35 ಇದೆ. ಈಗ ನಾವು ಈ ಎರಡು ಸಂಖ್ಯೆಗಳನ್ನು ಕೂಡ 5ರ ಮಗ್ಗಿಯಿಂದ ಭಾಗಿಸಬಹುದು. ಇಲ್ಲಿ 5 4 20, 5 7 35 ಬಂದಿದೆ. ಆದ್ದರಿಂದ ಇಲ್ಲಿ ಹುಡುಗಿಯರ ಸಂಖ್ಯೆಗೂ ಮತ್ತು ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆಗೂ ಇರುವ ಅನುಪಾತ 4:7. ಪ್ರಶ್ನೆ ನಂಬರ್ 2, ಒಂದು ತರಗತಿಯ 30 ವಿದ್ಯಾರ್ಥಿಗಳಲ್ಲಿ 6 ಜನ ಫುಟ್ಬಾಲ್, 12 ಜನ ಕ್ರಿಕೆಟ್, ಉಳಿದವರು ಟೆನ್ನಿಸ್ ಇಷ್ಟಪಡುತ್ತಾರೆ. ಪ್ರಶ್ನೆ ನಂಬರ್ 1, ಫುಟ್ಬಾಲ್ ಇಷ್ಟಪಡುವವರ ಸಂಖ್ಯೆಗೂ ಟೆನ್ನಿಸ್ ಇಷ್ಟಪಡುವವರ ಸಂಖ್ಯೆಗೂ ಇಲ್ಲಿ ನಾವು ಅನುಪಾತವನ್ನು ಕಂಡುಹಿಡಿಯಬೇಕು. 30 ವಿದ್ಯಾರ್ಥಿಗಳಲ್ಲಿ 6 ಜನ ಫುಟ್ಬಾಲ್, 12 ಜನ ಕ್ರಿಕೆಟ್, ಉಳಿದವರು ಟೆನ್ನಿಸ್ ಎಂದು ಹೇಳುತ್ತಿದ್ದಾರೆ. ಈಗ ನಾವು 30 ವಿದ್ಯಾರ್ಥಿಗಳಲ್ಲಿ ಟೆನ್ನಿಸ್ ಇಷ್ಟಪಡುವವರ ಸಂಖ್ಯೆಯನ್ನು ಕಂಡುಹಿಡಿಯಬೇಕು. ಇಲ್ಲಿ ಟೆನ್ನಿಸ್ ಇಷ್ಟಪಡುವವರ ಸಂಖ್ಯೆಯನ್ನು ಕಂಡುಹಿಡಿಯುವಾಗ 30ರಲ್ಲಿ ನಾವು ಫುಟ್ಬಾಲ್ ಮತ್ತು ಕ್ರಿಕೆಟ್ ಆಡುವವರ ಸಂಖ್ಯೆಯನ್ನು ಕೂಡಿಸಿ 30ರಲ್ಲಿ ಕಳೆಯಬೇಕು. ಇಲ್ಲಿ ಎಲ್ಲ ಆಟಗಳನ್ನು ಇಷ್ಟಪಡುವವರ ಸಂಖ್ಯೆಗಳನ್ನು ಬರೆದುಕೊಳ್ಳೋಣ. ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ 30 ಇದೆ. ಇದರಲ್ಲಿ ಫುಟ್ಬಾಲ್ ಇಷ್ಟಪಡುವವರು ಫುಟ್ಬಾಲ್ 6 ಜನ, ಕ್ರಿಕೆಟ್ 12 ಜನ, ಉಳಿದವರು ಟೆನ್ನಿಸ್ ಇಷ್ಟಪಡುತ್ತಿದ್ದಾರೆ. ಆದ್ದರಿಂದ ಈಗ ನಾವು ಟೆನ್ನಿಸ್ ಇಷ್ಟಪಡುವವರ ಸಂಖ್ಯೆಯನ್ನು ಕಂಡುಹಿಡಿಯೋಣ. ಟೆನ್ನಿಸ್ ಇಷ್ಟಪಡುವವರ ಸಂಖ್ಯೆ ಇಲ್ಲಿ 6 + 12 18 ಬಂದಿದೆ. ಟೆನ್ನಿಸ್ ಇಷ್ಟಪಡುವವರ ಸಂಖ್ಯೆಯನ್ನು ಕಂಡುಹಿಡಿಯುವಾಗ ನಾವು ಈ ಎರಡು ಆಟಗಳನ್ನು ಇಷ್ಟಪಡುವವರ ಸಂಖ್ಯೆಯನ್ನು ಕೂಡಿಸಿ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆಯಲ್ಲಿ ಕಳೆಯಬೇಕು. 30 ಮೈನಸ್ 6 ಪ್ಲಸ್ 12. ಈಗ ನಾವು 30ರಲ್ಲಿ 6 ಪ್ಲಸ್ 12 ಕಳೆಯಬೇಕು. 12ಕ್ಕೆ 6 ಕೂಡಿಸಿದಾಗ 18 ಬಂದಿದೆ. ಇಲ್ಲಿ 30ರಲ್ಲಿ 18 ಕಳೆದಾಗ 12 ಬಂತು. ಆದ್ದರಿಂದ ಇಲ್ಲಿ ಟೆನ್ನಿಸ್ ಇಷ್ಟಪಡುವವರ ಸಂಖ್ಯೆ 12 ಆಗಿದೆ. ಈಗ ನಾವು ಅನುಪಾತಗಳನ್ನು ಬರೆಯೋಣ. ಎ ಪ್ರಶ್ನೆಯಲ್ಲಿ ಫುಟ್ಬಾಲ್ ಇಷ್ಟಪಡುವವರ ಸಂಖ್ಯೆ ಮತ್ತು ಟೆನ್ನಿಸ್ ಇಷ್ಟಪಡುವವರ ಸಂಖ್ಯೆಯ ಅನುಪಾತವನ್ನು ಕೇಳುತ್ತಿದ್ದಾರೆ. ಎ ಫುಟ್ಬಾಲ್ ಇಷ್ಟಪಡುವವರ ಸಂಖ್ಯೆ ಇಲ್ಲಿ 6 ಇದೆ. 6 ಅನುಪಾತ ಟೆನ್ನಿಸ್ ಇಷ್ಟಪಡುವವರ ಸಂಖ್ಯೆ 12 ಇದೆ. 12 ಎಂದು ಬರೆದುಕೊಳ್ಳೋಣ. 6 ಮತ್ತು 12 ಈ ಎರಡು ಸಂಖ್ಯೆಗಳು 6ರ ಮಗ್ಗಿಯಲ್ಲಿ ಬರುತ್ತವೆ. ಆದ್ದರಿಂದ 6 1 6, 6 2 12, 1 ಮತ್ತು 2 ಬಂತು. ಆದ್ದರಿಂದ ಇಲ್ಲಿ ಅನುಪಾತ 1:2 ಆಗಿದೆ. ಪ್ರಶ್ನೆ ಬಿ, ಕ್ರಿಕೆಟ್ ಇಷ್ಟಪಡುವವರ ಸಂಖ್ಯೆಗೂ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆಗೂ. ಇಲ್ಲಿ ಕ್ರಿಕೆಟ್ ಇಷ್ಟಪಡುವವರ ಸಂಖ್ಯೆ 12 ಅನುಪಾತ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ 30 ಇದೆ. 30 ಎಂದು ಬರೆಯೋಣ. ಈಗ ನಾವು ಈ ಎರಡೂ ಸಂಖ್ಯೆಗಳು ಯಾವ ಮಗ್ಗಿಯಲ್ಲಿ ಬರುತ್ತವೆ ಎಂದು ನೋಡಬೇಕು.
ಈಗ 2ರಿಂದ ಭಾಗಿಸೋಣ. 2 ಆರ್ಲೆ 12, 2 ಒಂದ್ಲೆ 2. ಇಲ್ಲಿ 3ರಲ್ಲಿ 2ನ್ನು ಕಳೆದಾಗ 1 ಉಳಿಯಿತು, 10 ಆಗಿದೆ. 2 ಐದ್ಲೆ 10 ಬಂತು, 6 ಮತ್ತು 15 ಬಂದಿದೆ. ಈ ಸಂಖ್ಯೆಯನ್ನು ಕೂಡ ನಾವು ಛೇದ ಹೊಡೆಯಬಹುದು. ಇಲ್ಲಿ 3ರ ಮಗ್ಗಿಯಲ್ಲಿ 6 ಮತ್ತು 15 ಈ ಎರಡು ಸಂಖ್ಯೆಗಳು ಬರುತ್ತವೆ. ಆದ್ದರಿಂದ ಇಲ್ಲಿ 3 ಎರಡ್ಲೆ 6, 3 ಐದ್ಲೆ 15 ಈ ರೀತಿಯಾಗಿ ನಾವು ಇಲ್ಲಿ ಛೇದ ಹೊಡೆಯಬಹುದಾಗಿದೆ. ಆದ್ದರಿಂದ ಕ್ರಿಕೆಟ್ ಇಷ್ಟಪಡುವವರ ಸಂಖ್ಯೆಗೂ ಮತ್ತು ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆಗೂ ಇರುವಂತಹ ಅನುಪಾತ 2:5. ಪ್ರಶ್ನೆ ನಂಬರ್ 3, ಚಿತ್ರ ಗಮನಿಸಿ. ಎ ಆಯತದೊಳಗಿರುವ ತ್ರಿಭುಜಗಳ ಸಂಖ್ಯೆಗೂ ವೃತ್ತಗಳ ಸಂಖ್ಯೆಗೂ ಇರುವ ಅನುಪಾತವನ್ನು ಕಂಡುಹಿಡಿಯಲು ಹೇಳಿದ್ದಾರೆ. ಈಗ ನಾವು ಈ ಆಯತದಲ್ಲಿರುವ ಎಲ್ಲ ತ್ರಿಭುಜ, ವೃತ್ತ ಮತ್ತು ಚೌಕಗಳ ಸಂಖ್ಯೆಗಳನ್ನು ಮೊದಲು ಬರೆದುಕೊಳ್ಳೋಣ. ಇಲ್ಲಿ 3 ತ್ರಿಭುಜಗಳು, 2 ಚೌಕ ಮತ್ತು 2 ವೃತ್ತಗಳಿವೆ. ಈ ಸಂಖ್ಯೆಗಳನ್ನು ಬರೆದುಕೊಂಡು ಇಲ್ಲಿ ಕೊಟ್ಟಿರುವಂತಹ ಪ್ರಶ್ನೆಗಳಿಗೆ ಅನುಪಾತಗಳನ್ನು ಕಂಡುಹಿಡಿಯೋಣ. ಪ್ರಶ್ನೆ 3, ಇಲ್ಲಿ ಚಿತ್ರದಲ್ಲಿರುವ ವೃತ್ತಗಳ ಸಂಖ್ಯೆ ಈಕ್ವಲ್ಸ್ ಟು 2. ಇಲ್ಲಿ ಚೌಕಗಳು 2 ಇವೆ, ಆದ್ದರಿಂದ ಚೌಕಗಳ ಸಂಖ್ಯೆ 2, ತ್ರಿಭುಜಗಳ ಸಂಖ್ಯೆ 3 ತ್ರಿಭುಜಗಳಿದ್ದಾವೆ, ಆದ್ದರಿಂದ ನಾವು 3 ತ್ರಿಭುಜ ಎಂದು ಬರೆಯೋಣ. ಇಲ್ಲೂ ಕೂಡ ನಾವು ನೋಡಬಹುದು, 2 ಚೌಕ, 3 ತ್ರಿಭುಜ ಮತ್ತು 2 ವೃತ್ತಗಳಿವೆ. ಈಗ ನಾವು ಪ್ರಶ್ನೆಗಳಿಗೆ ಉತ್ತರಿಸೋಣ. ಎ ಆಯತದೊಳಗಿರುವ ತ್ರಿಭುಜಗಳ ಸಂಖ್ಯೆಗೂ ಮತ್ತು ವೃತ್ತಗಳ ಸಂಖ್ಯೆಗೂ ಎಂದು ಕೊಟ್ಟಿದ್ದಾರೆ. ಇಲ್ಲಿ ಆಯತದಲ್ಲಿ ತ್ರಿಭುಜಗಳು 3 ಇವೆ. 3 ಅನುಪಾತ ವೃತ್ತಗಳ ಸಂಖ್ಯೆ 2, ಆದ್ದರಿಂದ 3:2 ಎಂದು ಬರೆಯಬೇಕು. ಎ ಇಲ್ಲಿ ತ್ರಿಭುಜಗಳ ಸಂಖ್ಯೆ 3 ಅನುಪಾತ ವೃತ್ತಗಳ ಸಂಖ್ಯೆ 2 ಇದೆ, ಆದ್ದರಿಂದ 3:2 ಬಂದಿದೆ. ಬಿ ಪ್ರಶ್ನೆ, ಆಯತದೊಳಗಿರುವ ಚೌಕಗಳ ಸಂಖ್ಯೆಗೂ ಮತ್ತು ಎಲ್ಲ ಚಿತ್ರಗಳ ಸಂಖ್ಯೆಗೂ ಎಂದು ಕೊಟ್ಟಿದ್ದಾರೆ. ಇಲ್ಲಿ ಆಯತದೊಳಗಿರುವ ಚೌಕಗಳ ಸಂಖ್ಯೆ 2 ಚೌಕಗಳಿದ್ದಾವೆ. ಎಲ್ಲ ಚಿತ್ರಗಳ ಸಂಖ್ಯೆಯನ್ನು ನಾವು ನೋಡೋಣ. ಇಲ್ಲಿ 1, 2, 3, 4, 5, 6, 7 ಚಿತ್ರಗಳಿದ್ದಾವೆ. ಆದ್ದರಿಂದ ಇಲ್ಲಿ ಚೌಕಗಳ ಸಂಖ್ಯೆ 2, 2 ಅನುಪಾತ ಎಲ್ಲ ಚಿತ್ರಗಳ ಸಂಖ್ಯೆ 7 ಇದೆ, ಆದ್ದರಿಂದ 7 ಎಂದು ಬರೆಯಬೇಕು. ಇಲ್ಲಿ ಅನುಪಾತ 2:7 ಆಗುತ್ತದೆ. ಬಿ ಇಲ್ಲಿ ಎಲ್ಲ ಚಿತ್ರಗಳ ಸಂಖ್ಯೆಯನ್ನು ಬರೆದುಕೊಳ್ಳೋಣ. ಎಲ್ಲ ಚಿತ್ರಗಳ ಸಂಖ್ಯೆ 7. ಈಗ ಇಲ್ಲಿ ಚೌಕಗಳ ಸಂಖ್ಯೆ ಮತ್ತು ಎಲ್ಲ ಚಿತ್ರಗಳ ಸಂಖ್ಯೆಯ ಅನುಪಾತವನ್ನು ಕೇಳುತ್ತಿದ್ದಾರೆ. ಚೌಕಗಳ ಸಂಖ್ಯೆ 2 ಇದೆ, 2 ಅನುಪಾತ ಎಲ್ಲ ಚಿತ್ರಗಳ ಸಂಖ್ಯೆ 7. ಆದ್ದರಿಂದ ಇಲ್ಲಿ 2:7 ಇದು ಉತ್ತರವಾಗಿದೆ. ಸಿ ಪ್ರಶ್ನೆ, ಆಯತದೊಳಗಿರುವ ವೃತ್ತಗಳ ಸಂಖ್ಯೆಗೂ ಎಲ್ಲ ಚಿತ್ರಗಳ ಸಂಖ್ಯೆಗೂ ಇರುವ ಅನುಪಾತ ಕಂಡುಹಿಡಿಯಿರಿ. ಇಲ್ಲಿ ವೃತ್ತಗಳು 2 ಇದ್ದಾವೆ, ಎಲ್ಲ ಚಿತ್ರಗಳ ಸಂಖ್ಯೆಯನ್ನು ನಾವು ಕಂಡುಹಿಡಿದಿದ್ದೇವೆ, 7 ಇದೆ. ಆದ್ದರಿಂದ ಇಲ್ಲಿ ಅನುಪಾತ 2:7 ಆಗುತ್ತದೆ. ಸಿ ಇಲ್ಲಿ ಆಯತದೊಳಗಿರುವ ವೃತ್ತಗಳ ಸಂಖ್ಯೆ 2 ಇದೆ, 2 ಎಂದು ಬರೆಯೋಣ. ಎಲ್ಲ ಚಿತ್ರಗಳ ಸಂಖ್ಯೆ ಇಲ್ಲಿ 7 ಆಗಿದೆ, ಆದ್ದರಿಂದ 7 ಎಂದು ಬರೆದಿದ್ದೇವೆ. ಇದು ಸಿ ಪ್ರಶ್ನೆಯ ಅನುಪಾತವಾಗಿದೆ. 2 ಇದು ವೃತ್ತಗಳ ಸಂಖ್ಯೆ, 7 ಇದು ಎಲ್ಲ ಚಿತ್ರಗಳ ಸಂಖ್ಯೆಯಾಗಿದೆ. ಪ್ರಶ್ನೆ ನಂಬರ್ 4, 1 ಗಂಟೆಯಲ್ಲಿ ಹಮೀದ್ ಮತ್ತು ಅಖ್ತರ್ ಪ್ರಯಾಣಿಸಿದ ದೂರಗಳು ಕ್ರಮವಾಗಿ 9 ಕಿಲೋಮೀಟರ್ ಮತ್ತು 12 ಮೀಟರ್ ಆಗಿದೆ. ಹಮೀದ್ನ ವೇಗಕ್ಕೂ ಅಖ್ತರ್ನ ವೇಗಕ್ಕೂ ಇರುವ ಅನುಪಾತ ಕಂಡುಹಿಡಿಯಿರಿ. ಇಲ್ಲಿ ನಾವು ಈ ಎರಡು ದೂರಗಳ ಅನುಪಾತವನ್ನು ಕಂಡುಹಿಡಿಯಬೇಕು. 1 ಗಂಟೆಯಲ್ಲಿ ಹಮೀದ್ ಚಲಿಸಿದ ದೂರ, 1 ಗಂಟೆಯಲ್ಲಿ ಹಮೀದ್ ಪ್ರಯಾಣಿಸಿದ ದೂರ ಈಕ್ವಲ್ಸ್ ಟು 9 ಕಿಲೋಮೀಟರ್. ಅಖ್ತರ್ ಪ್ರಯಾಣಿಸಿದ ದೂರ, ಅಖ್ತರ್ ಪ್ರಯಾಣಿಸಿದ ದೂರ 12 ಮೀಟರ್ ಆಗಿದೆ. ಈಗ ನಾವು ಈ ಎರಡು ಸಂಖ್ಯೆಗಳನ್ನು ಅನುಪಾತವಾಗಿ ಕಂಡುಹಿಡಿಯಬೇಕು. ಆದ್ದರಿಂದ 9:12 ಎಂದು ಬರೆದುಕೊಳ್ಳೋಣ. ಇಲ್ಲಿ 9 ಮತ್ತು 12 ಒಂದೇ ಮಗ್ಗಿಯಲ್ಲಿ ಬರುತ್ತವೆ, ಅಂದರೆ 3ರ ಮಗ್ಗಿಯಲ್ಲಿ 9 ಮತ್ತು 12 ನಾವು ಪಡೆಯಬಹುದು. ಇಲ್ಲಿ 3 ಮೂರಲೆ 9, 3 ನಾಲ್ಕಲೆ 12 ಆಗಿದೆ. ಆದ್ದರಿಂದ ಅನುಪಾತ ಈಕ್ವಲ್ಸ್ ಟು 3:4. ಇದು ಹಮೀದ್ನ ವೇಗಕ್ಕೂ ಮತ್ತು ಅಖ್ತರ್ನ ವೇಗಕ್ಕೂ ಇರುವ ಅನುಪಾತವಾಗಿದೆ. ಬರೆಯೋಣ. ಇದು ಹಮೀದ್ ಮತ್ತು ಅಖ್ತರ್ನ ವೇಗಕ್ಕೂ ಇರುವ ಅನುಪಾತವಾಗಿದೆ.
ಪ್ರಶ್ನೆ ನಂಬರ್ 5, ಬಿಟ್ಟ ಸ್ಥಳ ತುಂಬಿ. 15/18 ಈಕ್ವಲ್ಸ್ ಟು ಇಲ್ಲಿ ಚೌಕವನ್ನು ಹಾಗೆ ಕೊಟ್ಟಿದ್ದಾರೆ ಬೈ 6. ಇಲ್ಲಿ ಅಂಶ 10, ಛೇದವನ್ನು ಕೊಟ್ಟಿಲ್ಲ. ಇಲ್ಲಿ ಛೇದವನ್ನು ಕೊಟ್ಟಿದ್ದಾರೆ, ಅಂಶವನ್ನು ಕೊಟ್ಟಿಲ್ಲ. ಇವು ಸಮಾನ ಅನುಪಾತಗಳೇ ಎಂದು ಕೇಳುತ್ತಿದ್ದಾರೆ. ಈಗ ನಾವು ಇವು ಸಮಾನ ಅನುಪಾತಗಳು ಹೌದೋ ಅಲ್ಲವೋ ಎಂದು ಕಂಡುಹಿಡಿಯಬೇಕು. ಈಗ ನಾವು ಬರೆದುಕೊಳ್ಳೋಣ. 15/18 ಈಕ್ವಲ್ಸ್ ಟು ಡ್ಯಾಶ್ ಬೈ 6 equals to 10 by ಛೇದವನ್ನು ಕೊಟ್ಟಿಲ್ಲ, ಇಲ್ಲಿ ಅಂಶವನ್ನು ಕೊಟ್ಟಿಲ್ಲ, ಛೇದವನ್ನು 30 ಎಂದು ಕೊಟ್ಟಿದ್ದಾರೆ. ಈಗ ನಾವು ಇವು ಸಮಾನುಪಾತಗಳು ಹೌದೇ ಅಲ್ಲವೇ ಎಂದು ನೋಡೋಣ. ಇಲ್ಲಿ 6 18 ಇದೆ, ಇಲ್ಲಿ ಯಾವ ಸಂಖ್ಯೆಯನ್ನು ಕೊಟ್ಟಿಲ್ಲ. 6ರ ಮಗ್ಗಿಯಲ್ಲಿ 18 ಬರುತ್ತದೆ. ಇಲ್ಲಿ 6 ಮೂರ್ಲೆ 18 ಬರುತ್ತದೆ. ಆದ್ದರಿಂದ ಇಲ್ಲಿ ನಾವು ಈಗ ಯಾವ ಸಂಖ್ಯೆಯನ್ನ 3ರಿಂದ ಗುಣಿಸಿದಾಗ 15 ಬರುತ್ತದೆ ಎಂದು ನೋಡಬೇಕು. 5ನ್ನು 3ರಿಂದ ಗುಣಿಸಿದಾಗ 15 ಬರುತ್ತದೆ. ಆದ್ದರಿಂದ ಇಲ್ಲಿ ಸಂಖ್ಯೆ 5 ಎಂದು ಬರೆಯಬೇಕು. 5, 6 ಮೂರ್ಲೆ 18, 5 ಮೂರ್ಲೆ 15. ಇಲ್ಲಿ ಗುಣಿಸಿದ ಸಂಖ್ಯೆ 3 ಮತ್ತು 3 ಆಗಿದೆ. ಆದ್ದರಿಂದ ಇವು ಎರಡು ಸಮಾನುಪಾತ ಆಗಿದ್ದಾವೆ. ಈಗ ನಾವು ಈ ಸಂಖ್ಯೆಯನ್ನ ಸಮಾನುಪಾತ ಆಗುತ್ತದೆಯೇ ಇಲ್ಲವೇ ಎಂದು ನೋಡೋಣ. ಇಲ್ಲಿ 5 ಮತ್ತು 10 ಇದೆ. 5ರ ಮಗ್ಗಿಯಲ್ಲೂ ಕೂಡ ನಾವು 10ನ್ನು ಪಡೆಯಬಹುದು. ಇಲ್ಲಿ 5 ಎರಡ್ಲೆ 10 ಬರುತ್ತದೆ. ಇಲ್ಲಿ 5ನ್ನು 2ರಿಂದ ಗುಣಿಸಿದ್ದರಿಂದ 6ನ್ನು ಕೂಡ ನಾವು ಈಗ 2ರಿಂದಲೇ ಗುಣಿಸಬೇಕು. 6 ಎರಡ್ಲೆ 12 ಬಂತು. ಈ ಸಂಖ್ಯೆಯನ್ನು ನಾವು ಇಲ್ಲಿ ಬರೆದಿದ್ದೇವೆ. ಈಗ ಇಲ್ಲಿ 12, 30, 10 ಮತ್ತು ಇಲ್ಲಿ ಒಂದು ಸಂಖ್ಯೆ ಖಾಲಿ ಇದೆ. ಈ ಸಂಖ್ಯೆಯನ್ನು ತುಂಬುವಾಗ ಇಲ್ಲಿ 12ರ ಮಗ್ಗಿಯಲ್ಲಿ 30 ಆಗಲಿ ಅಥವಾ 30ರ ಮಗ್ಗಿಯಲ್ಲಿ 12 ಆಗಲಿ ಬರುವುದಿಲ್ಲ. ಆದ್ದರಿಂದ ನಾವು ಈ ಹಿಂದಿನ ಅನುಪಾತವನ್ನು ಅಥವಾ ಈ ಹಿಂದಿನ ಭಾಗಲಬ್ಧ ಸಂಖ್ಯೆಯನ್ನು ನೋಡೋಣ. ಇಲ್ಲಿ 6 ಮತ್ತು 30 ಬರುತ್ತದೆ. 6ರ ಮಗ್ಗಿಯಲ್ಲಿ 6 ಐದ್ಲೆ 30 ಬರುತ್ತದೆ. ಆದ್ದರಿಂದ ನಾವು ಈಗ 6ನ್ನು 5ರಿಂದ ಗುಣಿಸಿದಾಗ 30 ಬರುತ್ತದೆ. ಇಲ್ಲಿ ಈಗ ನಾವು ಅಂಶವನ್ನು ಕೂಡ 5ರಿಂದ ಗುಣಿಸಿ ಬಂದ ಉತ್ತರವನ್ನು ಇಲ್ಲಿ ಬರೆಯಬೇಕು. 6 ಐದ್ಲೆ 30 ಬಂತು. ಇಲ್ಲಿ 5 ಐದ್ಲೆ 25 ಬರುತ್ತದೆ. ಈಗ ಇವು ಸಮಾನ ಅನುಪಾತಗಳಾಗಿದ್ದಾವೆ. ಆದ್ದರಿಂದ ಇವು ಸಮಾನ ಅನುಪಾತಗಳು ಎಂದು ನಾವು ಬರೆಯಬೇಕು.
ಪ್ರಶ್ನೆ ನಂಬರ್ 6, ಮುಂದಿನವುಗಳಿಗೆ ಇರುವ ಅನುಪಾತ ಕಂಡುಹಿಡಿಯಿರಿ. ಎ ಪ್ರಶ್ನೆ 81 ಮತ್ತು 108ಕ್ಕೆ ಈಗ ನಾವು ಅನುಪಾತವನ್ನು ಕಂಡುಹಿಡಿಯೋಣ. ಎ ಪ್ರಶ್ನೆ 81 ಮತ್ತು 108, 81 ಮತ್ತು 108 ಈ ಎರಡು ಸಂಖ್ಯೆಗಳು ಯಾವ ಮಗ್ಗಿಯಲ್ಲಿ ಬರುತ್ತದೆ ಎಂದು ನಾವು ಈಗ ನೋಡಬೇಕು. 27ರ ಮಗ್ಗಿಯಲ್ಲಿ 27 ಮೂರ್ಲೆ 27 ನಾಲ್ಕಲೆ 108. ಇಲ್ಲಿ 27 ಮೂರ್ಲೆ 81, 27 ನಾಲ್ಕಲೆ 108 ಬಂದಿದೆ. ಆದ್ದರಿಂದ ಇಲ್ಲಿ ಬಂದಿರುವ ಸಂಖ್ಯೆಗಳು 3 ಮತ್ತು 4. ಇವುಗಳನ್ನು ನಾವು ಈಗ ಅನುಪಾತದಲ್ಲಿ ಇಡಬೇಕು. ಆದ್ದರಿಂದ 3:4 ಇದು ಈ ಸಂಖ್ಯೆಗಳ ಅನುಪಾತವಾಗಿದೆ. ಇಲ್ಲಿ ನಾವು ಈ ಎರಡು ಸಂಖ್ಯೆಯನ್ನು 27ರಿಂದ ಭಾಗಿಸಿದ್ದೇವೆ. 27ರಿಂದ ಭಾಗಿಸಿದ್ದೇವೆ ಎಂದು ಬರೆಯೋಣ. 27ರಿಂದ ಭಾಗಿಸಿದ್ದೇವೆ. ಬಿ ಪ್ರಶ್ನೆ 98 ಮತ್ತು 63ಕ್ಕೆ. ಈಗ ನಾವು ಈ ಎರಡು ಸಂಖ್ಯೆಗಳು ಯಾವ ಸಂಖ್ಯೆಯಿಂದ ಭಾಗ ಹೋಗುತ್ತವೆ ಎಂದು ನೋಡಬೇಕು. ಇಲ್ಲಿ 98 63 ಒಂದು ಸಮಸಂಖ್ಯೆ ಮತ್ತು ಇನ್ನೊಂದು ಬೆಸ ಸಂಖ್ಯೆಯಾಗಿದೆ. ಈ ಎರಡೂ ಸಂಖ್ಯೆಗಳು 2 4 ಈ ರೀತಿಯ ಸಮಸಂಖ್ಯೆಗಳಲ್ಲಿ ಭಾಗ ಹೋಗುವುದಿಲ್ಲ. 5ರಿಂದಲೂ ಕೂಡ ಭಾಗ ಹೋಗುವುದಿಲ್ಲ, ಏಕೆಂದರೆ ಇಲ್ಲಿ 0 ಮತ್ತು 5ರ ಸ್ಥಾನಗಳು ಬಿಡಿಯಲ್ಲಿ ಇಲ್ಲ. ಈಗ ನಾವು 7ರಿಂದ ಭಾಗಿಸಬೇಕು. 7ರ ಮಗ್ಗಿಯಲ್ಲಿ 7 ಒಂದ್ಲೆ 7, ಇಲ್ಲಿ 9ರಲ್ಲಿ 7ನ್ನು ಕಳೆದಾಗ 2 ಉಳಿಯುತ್ತದೆ, 28 ಬಂತು. 7 ನಾಲ್ಕಲೆ 28, 63, 7 ಒಂಬತ್ತಲೆ 63 ಬರುತ್ತದೆ. ಆದ್ದರಿಂದ ಇಲ್ಲಿ 14 ಮತ್ತು 9 ಎರಡು ಸಂಖ್ಯೆಗಳು ಬಂದಿದ್ದಾವೆ. ಆದ್ದರಿಂದ ಅನುಪಾತವನ್ನು ಬರೆಯೋಣ. 14:9. ಇಲ್ಲಿ ನಾವು 7ರಿಂದ ಭಾಗಿಸಿದ್ದೇವೆ ಎಂದು ಬರೆದುಕೊಳ್ಳೋಣ. 7ರಿಂದ ಭಾಗಿಸಿದ್ದೇವೆ. ಸಿ ಪ್ರಶ್ನೆ 33 ಕಿಲೋಮೀಟರ್ ಮತ್ತು 121 ಕಿಲೋಮೀಟರ್ ಎಂದು ಕೊಟ್ಟಿದ್ದಾರೆ. ಇಲ್ಲಿ 33 ಅನುಪಾತ 121 ಎಂದು ಬರೆದುಕೊಳ್ಳೋಣ. ಈಗ ನಾವು ಈ ಎರಡು ಸಂಖ್ಯೆಗಳನ್ನು 11ರಿಂದ ಭಾಗಿಸಬಹುದು. 11 ಮೂರಲೆ 33, 11 ಹನ್ನೊಂದಲೆ 121 ಬರುತ್ತದೆ. ಆದ್ದರಿಂದ ಇಲ್ಲಿ 11ರಿಂದ ಭಾಗಿಸಿದ್ದೇವೆ. ಇಲ್ಲಿ 3 ಮತ್ತು 11 ಬಂದಿದೆ. ಅನುಪಾತದಲ್ಲಿ ಬರೆದಾಗ 3:11. ಇದು ಈ ಎರಡು ಸಂಖ್ಯೆಗಳ ಅನುಪಾತವಾಗಿದೆ.
30 ನಿಮಿಷ ಮತ್ತು 45 ನಿಮಿಷ, ಇದು ಡಿ ಪ್ರಶ್ನೆ. ಈಗ ನಾವು ಎರಡು ಸಂಖ್ಯೆಯನ್ನು ಬರೆದುಕೊಳ್ಳೋಣ. 30 ಅನುಪಾತ 45. ಇಲ್ಲಿ 30 ಮತ್ತು 45 ನಾವು 15ರಿಂದ ಭಾಗಿಸಬಹುದು. 15 ಎರಡ್ಲೆ 30, 15 ಮೂರ್ಲೆ 45, 15 ಎರಡ್ಲೆ 15 ಮೂರ್ಲೆ. ಇಲ್ಲಿ 15ರಿಂದ ಭಾಗಿಸಿದ್ದೇವೆ, 15ರಿಂದ ಭಾಗಿಸಿದ್ದೇವೆ ಎಂದು ಬರೆದುಕೊಳ್ಳೋಣ. ಇಲ್ಲಿ 2 ಮತ್ತು 3 ಬಂದಿದೆ. ಆದ್ದರಿಂದ ಈ ಎರಡು ಸಂಖ್ಯೆಗಳ ಅನುಪಾತ 2:3 ಆಗಿದೆ. ಪ್ರಶ್ನೆ ನಂಬರ್ 7, ಮುಂದಿನವುಗಳಿಗೆ ಇರುವ ಅನುಪಾತ ಕಂಡುಹಿಡಿಯಿರಿ. ಎ 30 ನಿಮಿಷಗಳು ಮತ್ತು 1.5 ಅಂದರೆ 1.5 ಗಂಟೆಗಳಿಗೆ ಎಂದು ಕೊಡುತ್ತಿದ್ದಾರೆ. ಇಲ್ಲಿ ನಾವು ಈಗ ಗಂಟೆಯಲ್ಲಿರುವ ಸಂಖ್ಯೆಯನ್ನು ನಿಮಿಷಕ್ಕೆ ಬದಲಾಯಿಸಿಕೊಳ್ಳಬೇಕು. 30 ನಿಮಿಷ ಮತ್ತು 1.5 ಗಂಟೆಗಳಿಗೆ ಎಂದು ಕೊಟ್ಟಿದ್ದಾರೆ. ಈಗ ನಾವು 1.5 ಗಂಟೆಯನ್ನು ನಿಮಿಷಕ್ಕೆ ಬದಲಾಯಿಸಿಕೊಳ್ಳೋಣ. 1.5 ಗಂಟೆ ಈಕ್ವಲ್ಸ್ ಟು ಇಲ್ಲಿ 1 ಗಂಟೆಗೆ 60 ನಿಮಿಷ ಪ್ಲಸ್ 0.5 ಎಂದರೆ ಅರ್ಧ ಗಂಟೆ ಎಂದು ಅರ್ಥ. ಅರ್ಧ ಗಂಟೆಗೆ 30 ನಿಮಿಷಗಳು. 60 ಪ್ಲಸ್ 30 90 ನಿಮಿಷ ಬಂದಿದೆ. ಅಂದರೆ 1.5 ಗಂಟೆಗೆ 90 ನಿಮಿಷವಾಯಿತು. ಈಗ ನಾವು 30 ನಿಮಿಷ ಮತ್ತು 90 ನಿಮಿಷ ಎಂದು ಅನುಪಾತವನ್ನು ಕಂಡುಹಿಡಿಯಬೇಕು. 30 ನಿಮಿಷ ಮತ್ತು 1.5 ಗಂಟೆ ಎಂದರೆ 90 ನಿಮಿಷ ಬಂದಿದೆ. 90 ಎಂದು ಬರೆದುಕೊಳ್ಳೋಣ. ಇಲ್ಲಿ ಈಗ 30:90 ಬಂದಿದೆ. 31ಲೆ 33ಲೆ 90. ಆದ್ದರಿಂದ ಅನುಪಾತ 1:3 ಬಂದಿದೆ. ಪ್ರಶ್ನೆ ಬಿ 40 ಮೀಟರ್ ಮತ್ತು 1.5 ಮೀಟರ್ಗೆ ಎಂದು ಕೊಟ್ಟಿದ್ದಾರೆ. ಇಲ್ಲಿ ನಾವು 40 ಮೀಟರ್ ಇರುವ ಜಾಗದಲ್ಲಿ 40 ಸೆಂಟಿಮೀಟರ್ ಎಂದು ತೆಗೆದುಕೊಳ್ಳಬೇಕು. ಇಲ್ಲಿ 40 ಮತ್ತು 1.5ರ ಮೀಟರ್ನಲ್ಲಿದ್ದಾಗ ನಾವು ಅನುಪಾತವನ್ನು ಕಂಡುಹಿಡಿಯಲು ಸಾಧ್ಯವಿಲ್ಲ. ಆದ್ದರಿಂದ ಇಲ್ಲಿ 40 ಮೀಟರ್ ಇರುವ ಜಾಗದಲ್ಲಿ 40 ಸೆಂಟಿಮೀಟರ್ ಎಂದು ತೆಗೆದುಕೊಳ್ಳಬೇಕು. ಇಲ್ಲಿ 40 ಸೆಂಟಿಮೀಟರ್ ಮತ್ತು 1.5 ಮೀಟರ್ನ ಅನುಪಾತವನ್ನು ನಾವು ಕಂಡುಹಿಡಿಯಬೇಕು. ಬಿ 40 ಮೀಟರ್ ಮತ್ತು 1.5 ಮೀಟರ್ಗೆ ಎಂದು ಕೊಟ್ಟಿದ್ದಾರೆ. ಇಲ್ಲಿ ನಾವು ಈಗ 40 ಮೀಟರನ್ನು 40 ಸೆಂಟಿಮೀಟರ್ ಎಂದು ತೆಗೆದುಕೊಳ್ಳಬೇಕು. 40 ಸೆಂಟಿಮೀಟರ್ ಮತ್ತು 1.5 ಮೀಟರ್ ಎಂದು ತೆಗೆದುಕೊಳ್ಳೋಣ. ಇಲ್ಲಿ 1.5 ಮೀಟರನ್ನು ನಾವು ಈಗ ಸೆಂಟಿಮೀಟರ್ಗೆ ಪರಿವರ್ತಿಸಿಕೊಳ್ಳಬೇಕು. ಆದ್ದರಿಂದ 1.5 ಮೀಟರ್ ಎಂದರೆ ಎಷ್ಟು ಸೆಂಟಿಮೀಟರ್ ಎಂದು ನಾವು ಕಂಡುಹಿಡಿಯೋಣ. 1 ಮೀಟರ್ಗೆ 100 ಸೆಂಟಿಮೀಟರ್. ಆದ್ದರಿಂದ 1 ಮೀಟರ್ಗೆ 100 ಸೆಂಟಿಮೀಟರ್ ಪ್ಲಸ್ ಇಲ್ಲಿ 0.5 ಅಂದರೆ ಅರ್ಧ ಮೀಟರ್ಗೆ 50 ಸೆಂಟಿಮೀಟರ್. ಆದ್ದರಿಂದ ಇಲ್ಲಿ 1.5 ಮೀಟರ್ಗೆ 150 ಸೆಂಟಿಮೀಟರ್ ಆಗುತ್ತದೆ. ಈಗ ನಾವು ಸೆಂಟಿಮೀಟರ್ಗಳಲ್ಲಿ ಅನುಪಾತವನ್ನು ಕಂಡುಹಿಡಿಯೋಣ. 40 ಸೆಂಟಿಮೀಟರ್ ಅನುಪಾತ 1.5 ಮೀಟರ್ಗೆ 150 ಸೆಂಟಿಮೀಟರ್. ಈಗ ನಾವು ಅನುಪಾತವನ್ನು ಕಂಡುಹಿಡಿಯುವಾಗ ಈ ಎರಡು ಸೊನ್ನೆಗಳು ಸೊನ್ನೆಗೆ ಸೊನ್ನೆ ಕ್ಯಾನ್ಸಲ್ ಆಗಿದೆ. 4 ಮತ್ತು 15 ಉಳಿಯಿತು. ಈ ಎರಡು ಸಂಖ್ಯೆಗಳು ಬೇರೆ ಯಾವುದೇ ಮಗ್ಗಿಯಲ್ಲಿ ಬರುವುದಿಲ್ಲ. ಆದ್ದರಿಂದ ನಾವು ಅನುಪಾತವನ್ನು 4:15 ಎಂದೇ ಬರೆಯಬೇಕು. ಆದ್ದರಿಂದ ಉತ್ತರ 4:15 ಆಗಿದೆ. ಸಿ ಪ್ರಶ್ನೆ, 55 ಪೈಸೆ ಮತ್ತು 1 ರೂಪಾಯಿಗೆ. ಇಲ್ಲಿ ಪೈಸೆ ಮತ್ತು ರೂಪಾಯಿಗಳಲ್ಲಿ ಸಂಖ್ಯೆಯನ್ನು ಕೊಟ್ಟಿದ್ದಾರೆ. ಈಗ ನಾವು ರೂಪಾಯಿಯನ್ನು ಪೈಸೆಗೆ ಪರಿವರ್ತಿಸೋಣ. ಇಲ್ಲಿ 1 ರೂಪಾಯಿಗೆ 100 ಪೈಸೆಗಳು. ಈಗ ನಾವು 1 ರೂಪಾಯಿ ಇರುವ ಜಾಗದಲ್ಲಿ 100 ಎಂದು ತೆಗೆದುಕೊಳ್ಳೋಣ. 55 ಪೈಸೆ ಅನುಪಾತ 1 ರೂಪಾಯಿಯ ಜಾಗದಲ್ಲಿ 100 ಪೈಸೆ ಎಂದು ತೆಗೆದುಕೊಳ್ಳಬೇಕು. 5ರ ಮಗ್ಗಿಯಲ್ಲಿ 5 ಒಂದ್ಲೆ 5, 5 ಒಂದ್ಲೆ 5 ಅಂದರೆ 11 ಐದ್ಲೆ 55 ಬರುತ್ತದೆ. ಇಲ್ಲಿಗ 5ರ ಮಗ್ಗಿಯಲ್ಲಿ 5 ಎರಡ್ಲೆ 10 ಅಂದರೆ 5ರ ಮಗ್ಗಿಯಲ್ಲಿ 5 ಇಪ್ಪತ್ಲೆ 100 ಬರುತ್ತದೆ ಅಥವಾ 25ಲೆ 100. ಇಲ್ಲಿ 5ರಿಂದ ಭಾಗಿಸಿದ್ದೇವೆ, 5ರಿಂದ ಭಾಗಿಸಿದ್ದೇವೆ. 11 ಐದ್ಲೆ 55, 25ಲೆ 100 ಬಂದಿದೆ. ಆದ್ದರಿಂದ ಇಲ್ಲಿ 55 ಪೈಸೆ ಮತ್ತು 1 ರೂಪಾಯಿಗೆ ಇರುವ ಅನುಪಾತ 11:20. ಡಿ ಪ್ರಶ್ನೆ, 500 ml ಮತ್ತು 2 ಲೀಟರ್ಗಳಿಗೆ ಎಂದು ಕೊಟ್ಟಿದ್ದಾರೆ. ಇಲ್ಲಿ ml ಮತ್ತು ಲೀಟರ್ ಎಂದು ಎರಡು ಬೇರೆ ಬೇರೆ ಪ್ರಮಾಣಗಳಲ್ಲಿ ಕೊಟ್ಟಿದ್ದಾರೆ. ಈಗ ನಾವು ಲೀಟರನ್ನು ಮಿಲಿ ಲೀಟರ್ಗೆ ಪರಿವರ್ತಿಸಿಕೊಳ್ಳೋಣ. ಆದ್ದರಿಂದ 2 ಲೀಟರ್ ಈಕ್ವಲ್ಸ್ ಟು ಇಲ್ಲಿ 1 ಲೀಟರ್ಗೆ 1000 ಮಿಲಿ ಲೀಟರ್. ಆದ್ದರಿಂದ 2 ಲೀಟರ್ಗೆ 2000 ಮಿಲಿ ಲೀಟರ್ ಆಗುತ್ತದೆ. ಈಗ ನಾವು ಮಿಲಿ ಲೀಟರ್ಗಳನ್ನು ಇಟ್ಟು ಅನುಪಾತವನ್ನು ಕಂಡುಹಿಡಿಯೋಣ. 500 ಅನುಪಾತ 2000. ಇಲ್ಲಿ 2 0 2 0ಯನ್ನು ತೆಗೆದಿದ್ದೇವೆ. 5 ಮತ್ತು 20 ಉಳಿಯಿತು. ಈಗ ಇಲ್ಲಿ 5ರ ಮಗ್ಗಿಯಲ್ಲಿ ಈ ಎರಡು ಸಂಖ್ಯೆಗಳು ಬರುತ್ತವೆ. 5 ಒಂದ್ಲೆ 5 ನಾಲ್ಕಲೆ 20, 1 ಮತ್ತು 4 ಬಂದಿದೆ. ಆದ್ದರಿಂದ ಇಲ್ಲಿ ಅನುಪಾತ 1:4.
ಪ್ರಶ್ನೆ ನಂಬರ್ 8, ಒಂದು ವರ್ಷದಲ್ಲಿ ಸೀಮಾ 1,50,000 ರೂಪಾಯಿ ಸಂಪಾದಿಸಿ 50,000 ಉಳಿತಾಯ ಮಾಡುತ್ತಾಳೆ. ಎ ಸಂಪಾದಿಸಿದ ಹಣಕ್ಕೂ ಉಳಿತಾಯ ಮಾಡಿದ ಹಣಕ್ಕೂ ಇರುವ ಅನುಪಾತವನ್ನು ಈಗ ನಾವು ಕಂಡುಹಿಡಿಯಬೇಕು. ಸೀಮಾ ಸಂಪಾದಿಸಿದ ಹಣ ಈಕ್ವಲ್ಸ್ ಟು 1,50,000 ರೂಪಾಯಿಗಳು. ಉಳಿತಾಯ ಮಾಡಿದ ಹಣ ಈಕ್ವಲ್ಸ್ ಟು 50,000 ರೂಪಾಯಿಗಳು. ಈಗ ನಾವು ಎ ಪ್ರಶ್ನೆಗೆ ಉತ್ತರಿಸೋಣ. ಎ ಪ್ರಶ್ನೆಯಲ್ಲಿ ಸಂಪಾದಿಸಿದ ಹಣಕ್ಕೂ ಮತ್ತು ಉಳಿತಾಯ ಮಾಡಿದ ಹಣಕ್ಕೂ ಇರುವ ಅನುಪಾತವನ್ನು ಕೇಳುತ್ತಿದ್ದಾರೆ. ಇಲ್ಲಿ ಸಂಪಾದಿಸಿದ ಹಣ 1,50,000 ಅನುಪಾತ ಉಳಿತಾಯ ಮಾಡಿದ ಹಣ 50,000ವಿದೆ. ಈಗ ನಾವು ಇಲ್ಲಿ ಛೇದ ಹೊಡೆಯೋಣ. ಇಲ್ಲಿ 4 0ಗೆ 4 0 ಕ್ಯಾನ್ಸಲ್ ಆಯಿತು. 15 ಮತ್ತು 5 ಉಳಿದಿದೆ. 15 ಅನುಪಾತ 5. ಈಗ ಇಲ್ಲಿ 5ರ ಮಗ್ಗಿಯಲ್ಲಿ 5 ಒಂದ್ಲೆ 5 ಮೂರ್ಲೆ 15, 5 ಒಂದ್ಲೆ 5, 5 ಮೂರ್ಲೆ 15 ಬಂತು. ಆದ್ದರಿಂದ ಸಂಪಾದಿಸಿದ ಹಣಕ್ಕೂ ಮತ್ತು ಉಳಿತಾಯ ಮಾಡಿದ ಹಣಕ್ಕೂ ಇರುವ ಅನುಪಾತ 3:1. ಬಿ ಪ್ರಶ್ನೆ, ಉಳಿತಾಯ ಮಾಡಿದ ಹಣಕ್ಕೂ ಖರ್ಚು ಮಾಡಿದ ಹಣಕ್ಕೂ ಇರುವ ಅನುಪಾತ ಕಂಡುಹಿಡಿಯಿರಿ. ಈಗ ನಾವು ಉಳಿತಾಯ ಮಾಡಿದ ಹಣ ಮತ್ತು ಖರ್ಚು ಮಾಡಿದ ಹಣಕ್ಕೆ ಇರುವ ಅನುಪಾತವನ್ನು ಕಂಡುಹಿಡಿಯೋಣ. ಬಿ ಇಲ್ಲಿ ಉಳಿತಾಯ ಮಾಡಿದ ಹಣವನ್ನು 50,000 ಎಂದು ಕೊಟ್ಟಿದ್ದಾರೆ. ಖರ್ಚು ಮಾಡಿದ ಹಣವನ್ನು ನಾವು ಈಗ ಕಂಡುಹಿಡಿಯೋಣ. ಖರ್ಚು ಮಾಡಿದ ಹಣ ಎಂದರೆ ಇಲ್ಲಿ ಸಂಪಾದಿಸಿದ ಹಣದಲ್ಲಿ ಉಳಿತಾಯ ಮಾಡಿದ ಹಣವನ್ನು ಕಳೆದಾಗ ನಮಗೆ ಖರ್ಚು ಮಾಡಿದ ಹಣವನ್ನು ಕಂಡುಹಿಡಿಯಬಹುದು. ಖರ್ಚು ಮಾಡಿದ ಹಣ ಈಕ್ವಲ್ಸ್ ಟು ಈಗ ನಾವು ಸಂಪಾದಿಸಿದ ಹಣದಲ್ಲಿ ಉಳಿತಾಯ ಮಾಡಿದ ಹಣವನ್ನು ಕಳೆಯಬೇಕು. 1,50,000ದಲ್ಲಿ 50,000ವನ್ನು ಕಳೆಯಬೇಕು. ಕಳೆದಾಗ 1 ಲಕ್ಷ ಖರ್ಚು ಮಾಡಿದ ಹಣವಾಗಿದೆ. ಈಗ ನಾವು ಅನುಪಾತವನ್ನು ಕಂಡುಹಿಡಿಯೋಣ. ಉಳಿತಾಯ ಮಾಡಿದ ಹಣ ಮತ್ತು ಖರ್ಚು ಮಾಡಿದ ಹಣ. ಉಳಿತಾಯ ಮಾಡಿದ ಹಣ 50,000 ಅನುಪಾತ ಖರ್ಚು ಮಾಡಿದ ಹಣ 1 ಲಕ್ಷ. ಈಗ ನಾವು ಸೊನ್ನೆಯನ್ನು ತೆಗೆಯೋಣ. 5 ಮತ್ತು 10 ಉಳಿದಿದೆ. 5 ಒಂದ್ಲೆ 5 ಎರಡ್ಲೆ 10, 1 ಮತ್ತು 2 ಉಳಿಯಿತು. ಆದ್ದರಿಂದ ಇಲ್ಲಿ ಉಳಿತಾಯ ಮಾಡಿದ ಹಣ ಮತ್ತು ಖರ್ಚು ಮಾಡಿದ ಹಣಕ್ಕೆ ಇರುವ ಅನುಪಾತ 1:2 ಆಗಿದೆ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 12.1ರ ಮೊದಲನೇ ಲೆಕ್ಕದಿಂದ 8ನೇ ಲೆಕ್ಕದವರೆಗಿನ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ 9ರಿಂದ 12ನೇ ಲೆಕ್ಕದವರೆಗಿನ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ.